ಬೇಕಲ್ಲ.
ಒಂದ್ ನಾ 10 ರೋಟ್ಟಿ, ಒಂದು ಗಡಿಗೆ ಒಣಗಿ, ಒಂದು ಬೋಗಣಿ ಅನ್ನ ಹಿಡಿಸ್ತೈತಿ. ಮತ್ತ ಅಟ್ ದೇವತೆಯರನ್ನ ಕಾಪಾಡ್ಬೇಕಾಗಿತ್ತಲ್ಲ ಅವ ಗಂಡ ದೇವ್ರ.
ಇಲ್ಲ, ಹಂಗ ಕಾಪಾಡ್ಲಕ್ ಬರುದಿಲ್ಲ.
ಬರಂಗೇ ಇಲ್ಲ.
ಬರುದಿಲ್ಲ, ಬರುದಿಲ್ಲ.
ದೈತ್ರನ್ನೆಲ್ಲ ಹೊಡಿಬೇಕಾದ್ರೆ ಹೆಣ್ಣು ದೇವ್ರ ಬೇಕಾಗ್ಯದ.
ಹೆಣ್ಣ ದೇವ್ರ ಬೇಕಲ್ಲ ತಂಗಿ.
ಇವು ಗಂಡ ದೇವ್ರು ಹೋಗಿದ್ದೂರಿ ಆ ಕಡೆ ಸುಗ್ಗಿಯಾಗ.
ಆ ಕಬ್ಬ ಕಡಿಲಕ್ಕ.
ನೀ ಕಬ್ಬ ಕಡ್ಲಾಕ ಕಳ್ಸೋರ್ ಹತ್ತುಟ್ಲಿ.
ಏನ್ ನಾನು ತಗದನ ಹಂಗೈತಿ.
ಅದಕ್ಕ ಶಾನೆ ಬಾಳದರಿಪ್ಪ.
ಹಾ, ಶಾಣೆನದರ್ಲೆ.
ನೀ ಹೌದು, ನಿನ್ನ ನಾಮವೇ ಹೌದು ಅಂತ ಹೇಳತ್ಯಾರ.
ಹೌದು, ಹೌದಲ್ಲ.
ಅದಕ್ಕೆ ನಮ್ಮ ಬಾಳಗಿರಿ ಅಪ್ಪನ ಹೊಸ್ತಾದ್ರ ಏನ್ ಮಾಡ್ಯಾರಿ?
ಏನ್ ಮಾಡ್ಯಾರ ತಂಗಿ?
ತಾಯಿ ಹೌದು, ಜಗನ್ ಮಾಯಿ ಹೌದು, ಬಡ್ಡಿ ಬುಣಾದಿ ನಿರಾಕಾರಕ ನೀರಲಂಬ ಹೌದು.
ಹೌದು, ಹೌದಲ್ಲ. ಕರೆ ಐತಿ.
ನಡೀಲಿ.
ನಡಿಲಿ.
ತಾಯಿ ಹೌದು ಜಗನ್ ಮಾಯಿ ಹೌದು ತಮ್ಮ ಬಾಡಿ ಬುಣಾದಿ ನೀರ
ನಿರಾಕಾರಕ ನೀರಲಂಬ ಹವದು
ಏ ದೇವರಿದ್ದ ನಮಗೇನ ಸ್ವಾರ್ಥಕ ಧೈರ್ಯ
ದೇವರ ಗುಣ ಗೆಳತಾನ ಚಂದನ ಆಗೆ ಆಗ ಆಗೆ ಆಗ
ಇಂದ ಧ್ಯಾನ ಅತಿ ಪ್ರೇಮ ಯಾರ ಮೇಲೆ
ಇರತಾನ. ಯಾರ ಮ್ಯಾಲ ಅದಾನ?
ಏ ತಿಳಿಸಿ ಹೇಳಬೇಕಪ್ಪ ನೀನ. ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಇಲ್ಲ, ವಿಶ್ವಾಸ ನಮ ಈ ಗಂಡ ಹಾಡೋರ್ ವಿಶ್ವಾಸ.
ದೇವರ ವಿಶ್ವಾಸ ನಮಗೇನ, ವಿಶ್ವಾಸ ನಮಗೇನ. ಗೆಯಾಗ ಗೆಯಾಗ ಗೆಯ
ಏ ನಮ್ಮ ನಿಮ್ಮ ವಿಶ್ವಾಸ ನಮಗ ಇಲ್ಲದಿದ್ರ ನಮಗೆ ನಿನ್ನ ಗಂಡ ಹಾಡ್ಯಾವ ವಿಶ್ವಾಸ ನಮಗೇನ.
ಎಲ್ಲರ ದೇವರ ವಿಶ್ವಾಸ ನಮಗೇನ, ಈ ಗಂಡ ನಮಗೇನ. ಗೆಯಾಗ ಗೆಯಾಗ ಗೆಯ
ಸುಳ್ಳ ದೇವ್ರ ದೇವ್ರ ಅಂತ ಸುಳ್ಳೆ ನೀನು ಈಗ
ಗೊಂದಿಗೆ ಸುಳ್ಳ ನೀನು ಗೊಂದೆಯ
ಬಾಳೆ ಸರಸಿ ಬಡ್ದೇವ ನಿಮ್ಮನೆ.
ನಿಮ್ಮ ನ್ಯಾತಿ ಆಗೆ ಆಗ ಆಗೆ ಆಗ ಆಗೆ.
ನಿಮ್ಮ ದೇವರ ಬೆಳಕ ಬಾಳ
ಹೇಳತೀರಿ ವಾತಿ, ಹೇಳತೀರಿ ವಾತಿ.
ಬಾಳ ದಿಮಾಕ ಮಾಡಿ ಮಾಡಿ
ಮಾಡಿಸಾತಿ ಆಗೆ ಆಗ ಆಗೆ ಆಗ ಆಗೆ.
ಕಂದ ಕಾಶಿಮಾನ ಅನಂತ
ಹೌದುವ.
ಸವಾಲ್ ಮಾಡಿ ನಿನ್ನ
ಕೇಳ್ಯಾರ ಯಾವ ಬಾಡನ ಮಗ ಹಡದಾನವ ಹೇಳವ್ರ ತಾಯಿ ತಂದೆ ಹೆಸರ, ಅಜ್ಜನ ಹೆಸರ, ಮುತ್ಯನ ಹೆಸರ, ಮೊಮ್ಮಗನ ಹೆಸರ.
ರಾಮ.
ಆಗೆ ಆಗ ಆಗೆ
ಕ್ಯಾಲಿ ಏನ್ ಹೇಳ್ರಿ?
ನೀ ಹೌದು, ನಿನ್ನ ನಾಮನ ಹೌದು.
ನೀ ಹೌದು, ನಿನ್ನ ನಾಮವೇ ಹೌದು.
ಹೌದು ಹೌದಲ್ಲ.
ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹೌದು ಅಂತ ಹೇಳತ್ಯಾರ.
ಹೌದು ಹೌದಲ್ಲ. ಹಾ, ಹೇಳತ್ತಾರಲ್ಲ.
ಅಂದ್ರ ಪರಮಾತ್ಮನ ನಂಬಿದವ್ರಿಗೆ ಯಾವತ್ತನ ಕಷ್ಟ ಬರಂಗಿಲ್ಲ ಅಂತ ಹೇಳ್ರ.
ಹಾ. ಹಾ ಹಾ, ಹೇಳಿದ್ರಲ್ಲ.
ನಿನ್ನ ಕೃಷ್ಣ ಪರಮಾತ್ಮನ ನಂಬಿದ್ರಲ್ಲ.
ಹಾ, ನಂಬಿದ್ರಲ್ಲ.
ಕೌರವರು ನಿನ್ನ ನಂಬಿದ್ರು.
ಹೌದು.
ಪಾಂಡವರು ನಿನ್ನ ನಂಬಿದ್ರು.
ನಂಬಿದ್ರಲ್ಲ ತಂಗಿ.
ಮತ್ತ ಕೌರವರೊಳಗ ನಂಬಿದಾಗ ಕೌರವರೊಳಗ ಯಾವ ದುರ್ಯೋಧನ, ಯಾವ ಈ ಯುದ್ಧ ಆಗುವಂತ ಟೈಮದೊಳಗ ಅವಾಗ ಒಂದ್ ದಗದಾಗ್ಯದ ರೀ.
ಹಾ. ಹಾ, ಏನಾಯ್ತ್ರಿ? ಏನಾಗೈತಿವ?
ಸ್ವತಃ ನಿನ್ನ ಕೃಷ್ಣ ಪರಮಾತ್ಮ ಕೈಯಾಗ ಹತ್ತಾರ ಹಿಡಿಯಂಗಿಲ್ಲ ಅಂತ ಹೇಳಿ ಮಾತು ಕೊಟ್ಟಿದ್ದ.
ಖರೆ ಐತಲ್ಲ.
ಕಪಟ ನಾಟಿ ಮಾಡಂಗಿಲ್ಲ, ಯಾರು ದೋ ನಂಬರ್ ಮಾಡಂಗಿಲ್ಲ ಅಂತ ಹೇಳಿದ್ದ.
ಹೌದು ಹೌದಲ್ಲ.
ಆದ್ರೂ ತೆಳಗ ನಿಂತು ಸುಮ್ಮ ಇಶಾರ ಮಾಡಿ ಹೇಳ್ತಿದ್ದ ಭೀಮಗ.
ಹೌದು.
ಏನಂತ ಹೇಳಿ?
ಏನಂತ ತಂಗಿ?
ದುರ್ಯೋಧನಗ ಭೀಮಗ ಜೋರ್ ಲಡಾಯಿ ನಡೆದಾಗ ಕೃಷ್ಣ ತೆಳಗ್ ಸುಮ್ಮ ಕುಂಡ್ರಲಿಲ್ಲ.
ಹಾ. ಏನ್ ಮಾಡ್ತಿದ್ದ?
ಕೃಷ್ಣನ ನಂಬಿದ್ರ ಅವ್ರೆಲ್ಲ.
ಹೌದಲ್ಲ.
ಆದ್ರೂ ತೆಳಗ ನಿಂತು ಸುಮ್ಮ ಕುಂಡ್ರಲಿಲ್ಲ.
ಹೌದ್. ಏನ್ ಮಾಡ್ತಿದ್ದ ತಂಗಿ?
ಏ ಭೀಮ, ಅವನ್ ಎಲ್ಲಾ ಕಡೆ ಹೊಡೆದ್ರ ಸಾಯಂಗಿಲ್ಲ.
ಹಾ. ಹೌದು.
ತೊಡಿ ಹೊಡ್ಕೊಂಡು ಬಿಡ ಅವನ ತೊಡಿ, ಅವನ ತೊಡಿಯಾಗ ಅವನ ಜೀವ ಐತಿ.
ಖರೆ ಐತ್ಲ.
ಹಾ?
ಹೌದು ಹೌದು.
ತೊಡಿ ಒಳಗ ಅವನ ಜೀವ ಐತಿ.
ಹಾ.
ಗದಾ ತಗೊಂಡ ತೊಡಿ ಮೇಲೆ ಹೊಡದೆ ಅಂದ್ರ ಜಾಗದ ಮ್ಯಾಗ ದುರ್ಯೋಧನ ಸಾಯ್ತಾನಂದ.
ಹೌದ್ರಿ.
ಸುಮ್ಮ ಕೊಂಡಬೇಕಾಗಿತ್ತಲ್ಲ. ಇಬ್ರು ನಿನ್ನ ನಂಬಿ ನಿನ್ನ ಸಹಾಯ ಕೇಳಕ್ ಬಂದಿದ್ರು. ಯಾರ್ಯಾರ?
ಹೌ.
ದುರ್ಯೋಧನ ಬಿ ನಿನ್ನ ನಂಬಿ ಬಂದಿದ್ದ.
ಹೌದಲ್ಲ.
ಪಾಂಡವರೊಳಗ ಅರ್ಜುನ ಬಿ ನಿನ್ನ ನಂಬಿ ಬಂದಿದ್ದ.
ನಿನ್ನ ನಂಬಿದ್ದಿಲ್ಲ.
ಒಂದು ಕಣ್ಣಿಗೆ ಬೆಣ್ಣಿ, ಒಂದು ಕಣ್ಣಿಗೆ ಸುಣ್ಣ ಮಾಡೋದೇನು ಕೊಳಂಬಿದ್ದಿತ್ತು ದೇವರಿಗೆ?
ಯಾಕೆ ಗೊತ್ತಮ್ಮ?
ದೇವ್ರ ನಂಬಿರ ದೊಡ್ಡದ ಇದನ್ನಾಗ್ತೈತಿ ಹೇಳಿದಲ್ಲ.
ಹಾ, ಹೇಳ್ಯಾರಲ್ಲ.
ನಂಬಿದವ್ರ ಕೈ ಬಿಡಂಗಿಲ್ಲ ಅಂತ ಹೇಳ್ತಿ.
ಹೌದು ಹೌದಲ್ಲ.
ಬಾಳ ಮಂದಿ ನಿಮ್ಮ ನಂಬ್ಯಾರ, ಖರೆ ಮಾಡೋದೇನು ಕೆಲಸ ಆಗಿಲ್ಲ.
ಆಗಿಲ್ಲ ಆಗಿಲ್ಲ.
ಮತ್ ನಮ್ಮ ಅವ್ವನ ಯಾರು ನಂಬ್ಯಾರ ನೋಡ, ಉದ್ಧಾರ ಆಗ್ಯಾರ ಜಗತ್ತಿನೊಳಗ.
ಹಾ. ಜಗತ್ತಿ ಒಳಗ್ ಕರೆ.
ಹಾ.
ಹೌದು.
ಯಾಕಂದ್ರ ದೇವಲೋಕದೊಳಗ ದೈತ್ಯರೆಲ್ಲ ಬಂದು ದೇವತ್ಯಾರನ್ನ ಕಾಡ್ಲಕ್ ಹತ್ತಿದ್ರೆ 33 ಕೋಟಿ ದೇವತ್ಯಾರಿದ್ರು, 66 ಕೋಟಿ ದೈತ್ಯರಿದ್ರು.
ಹಾ. ಅವಾಗ ಏನಾಯ್ತ್ರಿ ಅವ? ಹೌದು.
66 ಕೋಟಿ ದೈತ್ಯರೆಲ್ಲ ಬಂದ ದೇವತ್ಯಾರನ್ನ ಹೊಡೆದ ಓಡಿಸಿ ದೇವಲೋಕ ನಾವ ಆಳ್ಬೇಕ.
ಹೌದಲ್ಲ.
ಇಂಥ ಹಠ ತೊಟ್ಟು ನಿಂತಿದ್ರ.
ಖರೆ ಐತಿ ಅವ್ವ, ಮುಂದೇನಾಯ್ತು?
ಯಾವ ಸೂರ್ಯ, ಇಂದ್ರ, ಚಂದ್ರ, ವರುಣ, ಗರುಡ, ಈ ನಾನಾ ತರ ಗಂಡ ದೇವರು ಕೂಡಿದ್ದುಲ್ಲ ಇವು.
ಹಾ, ಕುಡಿದ್ರಲ್ಲ.
ಇವ್ರಂದ್ರು, ಇವ್ರು 66 ಕೋಟಿದಾರ, ನಾವು 33 ಕೋಟಿ ಇದೀವ.
ಏನಂತ? ಹೌದಲ್ಲ.
ಇಬ್ಬಿಬ್ಬರ ಬಂದು ನಮಗ ಒಬ್ಬೊಬ್ಬರಿಗೆ ಗಂಟು ಬಿದ್ರೆ ನಾವು ಬದುಕಂಗಿಲ್ಲ.
ಖರೆ ಐತಿ.
ಇನ್ನು ಇವ್ರ ಕೈಯನ್ನ ನಾವು ಉಳಿಬೇಕಾದ್ರ ಆದಿಶಕ್ತಿ ಪಾದಿಗೆ ಹೋಗಿ ಬಿದ್ರ ಅಂತ ಉಳಿತೀವ್ರಿ, ಉಳಿಯಂಗಿಲ್ಲ ಅಂದ್ರ.
ಹಾ. ಹೌದು ಹೌದಾ.
ಅವಾಗ ಯಾವ 33 ಕೋಟಿ ದೇವಾನ ದೇವತೆಯರೆಲ್ಲ ತಾಯಿ ಪಾದಕ್ಕೆ ಶರಣಾಗಿ ಬಂದ್ರ.
ಏನಾಯ್ತು? ಬಂದಾರ್ಲೆ.
ಯವ್ವ, ನಿನ್ನ ಪಾದಕ ಬಂದು ಬಿದ್ದದೀವು, ಹಿಂದ ದೈತ್ರ ಬೆನ್ ಹತ್ಯಾರ ನಮ್ಮನ್ನ ಹೊಡಿಲಾಕ.
ಹಾ. ಹೌದಲ್ಲ.
ಕಾಗಾಳಿ ಬಾಳ ಮಾಡ್ಲತ್ಯಾರ.
ಹೌದು.
ಯಜ್ಞ ಯಾಗಾದಿ ಮಾಡಿಕೊಡುವಾರ.
ಖರೆ ಐತಿ.
ಹೆಂಗ ಮಾಡ್ಲಿ ಅಂದಾಗ ಅವಾಗ ಆದಿಶಕ್ತಿ ಹೇಳ್ತಾಳ.
ಅಂದಾಗ ಏನ್ ಹೇಳ್ತಾಳ ತಾಯಿ?
ಅವರು ಬಹಳ ಮಂದಿದಾರು, ನೀವು ಥೋಡೆ ಮಂದಿ ಇದೀರಿ.
ಹೌದಲ್ಲ.
ಅದಕ್ಕ ನಾ ಹೇಳದಂತೆ ಒಂದು ಕೆಲಸ ಮಾಡಿ ಅವ್ರ ಕೈಯಿಂದ ಬಚಾವ್ ಆಗ್ತೀರಿ ಅಂದಳಾಕಿ.
ಅವಾಗ ಏನಾಯ್ತು?
ಏನ್ ಹೇಳ್ತಿ ಹೇಳಂದಾಗ, ನಾನು ನನ್ನ ರೂಪ ಹೆಂಗ ಧಾರಣ ಮಾಡ್ತನೋ, ಸಾಕ್ಷಾತ್ ಒಂದು ಆಕಳಾಗಿ ನಿಂತು ಬಿಡ್ತಾನೆ.
ಹೌದಲ್ಲ. ಹಾ. ಹೌದ್ ಹೌದ.
ನಾನು ಒಂದು ಆಕಳಾಗಿ ನಿಂತು ಬಿಡ್ತಾನ, ನೀವು 33 ಕೋಟಿ ದೇವತೆಯರೆಲ್ಲ ಬಂದ ನನ್ನ ಹೊಟ್ಟಿ ಒಳಗೆ ಹೋಗಬೇಡ್ರಿ.
ಹಾ. ಹೌದವ್ವ.
ನನ್ನ ಶರೀರ ಒಳಗೆ ಹೋಗಿ ಹೊಟ್ಟೆಯಾಗ ಒಂದ್ ಬಂದ್ ಹೋಗ್ಬೇಕ್ರಿ ಅಂದ್ರ ದೈತ್ರ ಕೈಯಾಗಿದ್ದ ನಿಮ್ಮನ್ನ ಉಳಿಸಿ ದೇವಲೋಕ ಸಂರಕ್ಷಣೆ ಮಾಡ್ತಾನಂದಳ ಆದಿಶಕ್ತಿ.
ಹಾ. ಕರೆ ಐತಿವ.
ಯಾವಾಗ ಸಾಕ್ಷಾತ್ ಒಂದು ಆಕಳಾಗಿ ನಿತ್ತಳ, 33 ಕೋಟಿ ದೇವಾನ ದೇವತೆಯರೆಲ್ಲ ದೈತ್ರ ಕೈಯಾಗಿಂದ ಅಂಜಿ ಬಂದ ಆಕಿ ಹೊಟ್ಯಾಗ ಸಿಗಿಬಿದ್ದಾರ ಓಡಿ ಬಂದ.
ಹೌದಲ್ಲ? ಹೌದು, ಮಾತು ಕರೆ ಐತಿಲ್ಲ ಇವ.
ಆಕಿ ಹೊಟ್ಟಿ ಒಳಗ ಅಡಕಾದಾಗ ಎಲ್ಲಾರು ಬಂದ ಜಾಗ ಹಿಡ್ಕೊಂಡು ಕೂತ್ರು.
ಆ
ಲಾಸ್ಟ್ ಮಲಮೂತ್ರ ಬರುಕೊಂಡು ಬರೋ ಜಾಗನ್ಯಾಗ ಯಾರು ಕುಂಡ್ರಲಿಲ್ಲ.
ಹಾ ಅವಾಗ ಏನೈತ್ರಿ?
ಲಕ್ಷ್ಮಿ ಒಬ್ಬ ಉಳಿದಿಳು, ಹಿಂದ ಬರ್ಲಾಕ ಲೇಟ್ ಆಗಿತ್ತು.
ಹೌದು ಹೌದಲ್ಲ?
ಬಂದ ಕೇಳಿಯವ, ಎಲ್ಲಾರಿಗೂ ಜಾಗ ಕೊಟ್ಟದಿ, ನನಗೂ ಜರ ಕುಂಡ್ರಲಾಕ ಜಾಗ ಕೊಡು ನಿನ್ನ ಒಳಗಂದಳಕಿ.
ಹಾ ಅವಾಗ
ಲಕ್ಷ್ಮಿ ಎಲ್ಲಾರು ಚಲೋ ಚಲೋ ಜಾಗ ಹಿಡ್ಕೊಂಡು ಕೂತಾರ, ತೊಡಿ ಮಂದಿ ಕುರ್ದಾ ಕೂತಾರ, ತೊಡಿ ಮಂದಿ ಕಾಲ ಕೂತಾರ, ತೊಡಿ ಮಂದಿ ಎಷ್ಟೋ ಹೊಟ್ಟೆಯಾಗದಾರ, ಹಣಿ ಮೇಲೆ ಎಷ್ಟೋ ಮಂದಿ ಕೂತಾರ.
ಹೌದು ಹೌದು ಹೌದಲ್ಲ? ಕೂತರ್ಲ.
ಜಾಗ ಒಂದು ಖಾಲಿ ಐತಿ, ಯಾವ್ದ?
ಯಾವ್ದ್ರಿ?
ನನ್ನ ಮಲ ಮೂತ್ರ ಬರೋ ಜಾಗನ್ಯಾಗ ಹೇಸ್ಕೊಂಡು ಯಾರು ಕೂತಿಲ್ಲ.
ಹೌದು
ಅದು ಒಂದು ಜಾಗ ಖುಲ್ಲ ಐತಿ ನೋಡು, ಕುಂಡ್ರಕ್ಕಿದ್ರ ಕುಂಡ್ರ ಅಂದಳಾಕಿ.
ಹೌದವ. ಮುಂದೆ
ಲಕ್ಷ್ಮೀದೇವಿ ಬಂದ ಕುತ್ತಾಳ ನಂಟ್ಲೆ ಬರೇ ಮಾರಿ ಅಟ್ಟ ಕೈ ಮುಗಿಯಂಗಿಲ್ಲ ಎಲ್ಲಾರು.
ಆ
ಇನ್ನು ಮುಕ್ಕಳಿಗೆ ಕೈ ಹಚ್ಚಿ ಕಾಲು ಬೀಳತ್ತಾರ.
ಕರೆ ಐತಿವ, ವಾಸ ಐತಿಲ್ಲ.
ಅಲ್ಲಿ ಲಕ್ಷ್ಮಿ ವಾಸ ಐತಿ ಅನಾಂಟ್ಲೇನ 33 ಕೋಟಿ ದೇವಾನ ದೇವತೆಯರನ್ನೆಲ್ಲ ಕಾಪಾಡಿ ದೈತ್ಯರ ಕೈಯಾಗಿಂದ ದೇವಲೋಕ ಸಂರಕ್ಷಣೆ ಮಾಡಿಬಿಟ್ಟ ಅವತಾರ ನನ್ನ ಆದಿಶಕ್ತಿ ಅದ.
ಹಾ ಹಾ ಕರೆ ಐತಿ ಕರೆ ಐತಿ.
ಮತ್ತ ಪರಮಾತ್ಮ ದೊಡ್ಡವಿದ್ದು ಒಳಗಿಟ್ಟುಕೊಳಕೇನ ಜಾಗ ಇದ್ದಿದ್ದಿಲ್ಲೇನ?
ಹ್ಞೂ ಬೇಕಲ್ಲ.
ಒಂದ್ ನಾ 10 ರೋಟ್ಟಿ ಒಂದು ಗಡಿಗೆ ಒಣಗಿ ಒಂದು ಬೋಗಣಿ ಅನ್ನ ಹಿಡಿಸ್ತೈತಿ. ಮತ್ತ ಅಟ್ ದೇವತೆಯರನ್ನ ಕಾಪಾಡ್ಬೇಕಾಗಿತ್ತಲ್ಲ ಅವ ಗಂಡ ದೇವ್ರ ಬರಂಗೇ ಇಲ್ಲ.
ಇಲ್ಲ ಹಂಗ ಕಾಪಾಡ್ಲಕ್ ಬರುದಿಲ್ಲ, ಬರುದಿಲ್ಲ ಬರುದಿಲ್ಲ.
ದೈತ್ಯರನ್ನೆಲ್ಲ ಹೊಡಿಬೇಕಾದ್ರೆ ಹೆಣ್ಣು ದೇವ್ರ ಬೇಕಾಗ್ಯಾವ.
ಹೆಣ್ಣು ದೇವ್ರ ಬೇಕಲ್ಲ ತಂಗಿ.
ಇವು ಗಂಡ ದೇವ್ರು ಹೋಗಿದ್ದೂರಿ ಆ ಕಡೆ ಸುಗ್ಗಿಯಾಗ.
ಆ ಕಬ್ಬ ಕಡಿಲಕ್ಕ
ನೀ ಕಬ್ಬ ಕಡ್ಲಕ್ಕ ಕಳ್ಸೋರ್ ಹತ್ತುಟ್ಲಿ.
ಏನ್ ನಾನು ತಗದ್ರ ಹಂಗೈತಿ.
ಅದಕ್ಕ ಶಾನೆ ಬಾಳದರಿಪ, ನೀ ಹೌದು ನಿನ್ನ ನಾಮವೇ ಹೌದು ಅಂತ ಹೇಳತ್ಯಾರ.
ಹಾ ಶಾಣೆನದರ್ಲೆ. ಹೌದು ಹೌದಲ್ಲ?
ಅದಕ್ಕೆ ನಮ್ಮ ಬಾಳಗಿರಿ ಅಪ್ಪನ ಹೊಸ್ತಾದ್ರ ಏನ್ ಮಾಡ್ಯಾರಿ?
ಏನ್ ಮಾಡ್ಯಾರ ತಂಗಿ?
ತಾಯಿ ಹೌದು ಜಗನ್ ಮಾಯಿ ಹೌದು, ಬಾಟಿ ಬುಣಾದಿ ನಿರಾಕಾರಕ ನೀರಲಂಬ ಹೌದು.
ಹೌದು ಹೌದಲ್ಲ? ಕರೆ ಐತಿ ನಡಿಲಿ.
ನಡೀಲಿ. ತಾಯಿ ಹೌದು ಜಗನ್ ಮಾಯಿ ಹೌದು ತಮ್ಮ ಬಾಟಿ ಬುಣಾದಿ ನೀರಕಾರಕ
ನೀರಲಂಬ ಹವದು ತಾಯಿ ಹವದು ಜಗನ್ಮಾಯಿ ಹವದು.
ಮಾಯಿ ಹೌದು
ಆಹಾ ತಾಯಿ ಹವದು ಜಗನ್ಮಾಯಿ ಹವದು. ಪಟ್ಟಿ
ಬಾಟಿ ಬುಣಾದಿ ನೀರಕಾರಕ
ನೀರಲಂಬ ಹವದು ತಾಯಿ ಹವದು ತಾಯಿ ಮಾಯಿ ಹವದು.
ತಾಯಿ ಹೌದು ಜಗನ್ ಮಾಯಿ ಹೌದು ತಮ್ಮ ಬಾಡಿ ಬುಣಾದಿ ನಿರಾಕಾರಕ ನೀರಲಂಬ ಹೌದು
ಹೌದಾ? ತಾಯಿ ಹವದು ಜಗ ಮಾಯಿ ಹವ ತಾಯಿ ಹವದು ಜಗ ಮಾಯಿ ಹವದು ಬನ್ನಿ
ಬಾಟಿ ಬುಣಾದಿ ನಿರಾಕಾರಕ ನೀರಲಂಬ
ತಾಯಿ ಹವದು ಜಗನ್ಮಾಯಿ ಹವದು. ಇದೇನ್ ಕಾಡ್ಲಾತಿದು?
ಏನದಕ್ಕೊಂದ್ ಜರ ಬಿಗುತ್ತಿದ ಮಾಡುವ.
ಚರ್ಲಿ ಕಟ್ರಿಪ್ಪ, ಇದು ಕಟ್. ಹ್ಮ್
ಅನಾದಿಯ ಹವದೋ, ಆದಿಯ ಹವದೋ, ಅನಾದಿಯ ಹವದೋ. ಬೈಲ ಭಯಂಕರದ ಚಿಕಾಲೆ ಬೈಲವನಿ ಹವದೋ.
ತಾಯಿ ಹವದು ಜಗ ಮಾಯಿ ಹವದು. ತಾಯಿ
ಗುಣದಿ
ನಿರಲಂಬ ಹವದು. ತಾಯಿ ಹವದು ಜಗ ಮಾಯಿ ಹವದು.
ಅಂಗಗಳು ಲಿಂಗ ಹವದೋ.
ಏನೈತವ್ವ?
ತುಂಗಭದ್ರ ಗಂಗಾ ಹವದೋ.
ಹೌದಲ್ಲ?
ಅಂಗದೊಳು
ಲಿಂಗ ಹವದು.
ತುಂಗಭದ್ರ
ಗಂಗಾ ಹವದು.
ಮಾವೀರ ಭಕ್ತಿಗೆ ಮುಕ್ತಂಗಿ
ಹವದು. ತಾಯಿ ಹವದು ಜಗ ಮಾಯಿ ಹವದು. ತಾಯಿ ಹವದು ಜಗ ಮಾಯಿ ಹವದು.
ಭಾಗ್ಯ ಗುಣದಿ
ನಿರಲಂಬ ಹವದು. ತಾಯಿ ಹವದು ಜಗ ಮಾಯಿ ಹವದು.
ಮೋಹದಲ್ಲಿ ಮಗಳ ಹವದೋ.
ಹೌದು.
ಮದನದಲ್ಲಿ ಸತಿಯಳು ಹವದೋ. ಮೋಹದಲ್ಲಿ
ಮಗಳ ಹವದು.
ಮದನದಲ್ಲಿ ಸತಿಯಳು ಹವದೋ. ಸೃಷ್ಟಿಗೆ ಶೃಂಗಾರ ಸತಿಯಳು
ಹವದು. ತಾಯಿ ಹವದು ಜಗ ಮಾಯಿ ಹವದು. ತಾಯಿ ಹವದು ಜಗ ಮಾಯಿ ಹವದು.
ಭಾಗ್ಯ ಗುಣದಿ
ನಿರಲಂಬ ಹವದು. ತಾಯಿ ಹವದು ಜಗ ಮಾಯಿ ಹವದು.
ಗುರು ಸಿದ್ರಂಬೈರಿಯ
ಹವದು.
ಕವಿಯಪ್ಪನ ಕವಿಗಳ ಹವದೋ. ಗುರು ಸಿದ್ರಂಬೈರಿಯ ಹವದೋ. ಕವಿಯಪ್ಪನ ಕವಿಗಳ ಹವದೋ. ದೈವ ಕೇಳಿ ಕೈಮಣಿಯಾದ ಬಾಳಿಗೇರಿ ಹವದೋ.
ತಾಯಿ ಹವದು ಜಗ ಮಾಯಿ ಹವದು.
ತಮ್ಮ ಬಾಕಿ ಗುಣದಿ
ನಿರಗಾರಗ ನಿರಲಂಬ
ಹವದೋ.
ತಾಯಿ ಹವದು ಜಗ ಮಾಯಿ ಹವದು. ತಾಯಿ ಹವದು ಜಗ ಮಾಯಿ ಹವದು.
ತಮ್ಮ ಬಾಕಿ ಗುಣದಿ
ನಿರಗಾರಗ ನಿರಲಂಬ ಹವದು. ತಾಯಿ ಹವದು ಜಗ ಮಾಯಿ ಹವದು.